ಹಾಯ್, ನಮಸ್ತೆ ಸ್ನೇಹಿತರೆ, NCG competitive ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕನಾಮಿಕ್ ಸರ್ವೆ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀವಿ, ಇದು ಸೆಕೆಂಡ್ ಪಾರ್ಟ್ ಆಗಿರುತ್ತೆ. ಓಕೆ, ಇದು ನಿಮಗೆ FDST ಆಗ್ಬೋದು, ನೀವು ಮುಂಬರುವಂಥ KAS exams ಆಗ್ಬೋದು, KPSC ಇಂದ ಬರೋ ಎಕ್ಸಾಮ್ಸ್ಗಳು ಒಂದು ಅನೌನ್ಸ್ಮೆಂಟ್ ಕೂಡ ಇದೆ. ಇದೇ ನವೆಂಬರ್ 2ನೇ ತಾರೀಕಿನಂದು KA ಇಂದ ಕರೆದಿರುವಂಥ FDSTಗೆ ಫ್ರೀ ಆನ್ಲೈನ್ ಟೆಸ್ಟನ್ನು ಮಾಡ್ತಾ ಇದ್ದೀವಿ. ಇದು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಕೂಡ ನಿಮಗೆ ಟೆಸ್ಟ್ ಇರ್ತಾ ಹೋಗುತ್ತೆ. ಯಾರು ಆಫ್ಲೈನ್ ಬಂದು ಬರೀಲಿಕ್ಕಾಗುತ್ತೋ ಅವ್ರು ಬ್ಯಾಂಗ್ಳೂರು ಸೆಂಟರ್ ಇರುತ್ತೆ, ಸೊ ಬ್ಯಾಂಗ್ಳೂರು ಬಂದು ಅಟೆಂಡ್ ಆಗ್ಬೋದು. ಅಥವಾ ಆನ್ಲೈನ್ ತೊಗೋಬೇಕು ಅಂದರೆ ರಿಜಿಸ್ಟರ್ ಆಗಿರಬೇಕಾಗುತ್ತೆ. ವಿಡಿಯೋನ ಕೆಳಗಡೆ ನಿಮಗೆ ಲಿಂಕನ್ನು ಕೊಟ್ಟಿರ್ತೀವಿ, ಲಿಂಕಲ್ಲಿ ರಿಜಿಸ್ಟರ್ ಆದವರು ಮಾತ್ರ ಆನ್ಲೈನ್ ಟೆಸ್ಟ್ ಅಟೆಂಡನ್ನು ಮಾಡ್ಬೋದು, ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಓಕೆ, ಸೊ ಸೆಕೆಂಡ್ ವೀಡಿಯೋಸ್ಗೆ ಹೋಗೋಣ. ಆಲ್ರೆಡಿ ಲಾಸ್ಟ್ ವಿಡಿಯೋ ಕೂಡ ಡಿಸ್ಕಸ್ ಮಾಡಿದ್ವಿ, ಕರ್ನಾಟಕದ GSDP ಎಷ್ಟಿದೆ ಇಂಥ ವಿಚಾರಗಳು ಲಾಸ್ಟ್ ವಿಡಿಯೋ ತಿಳ್ಕೊಂಡಿದ್ವಿ. ಈ ಟೈಮಲ್ಲಿ ಬಂದಾಗ the fiscal responsibility act, very important. Fiscal responsibility ವಿತ್ತೀಯ ಹೊಣೆಗಾರಿಕಾ ಅಧಿನಿಯಮ 2002. ಸೊ ವಿತ್ತೀಯ ಹೊಣೆಗಾರಿಕಾ ಅಧಿನಿಯಮ 2002, the fiscal responsible act 2002 ಅನ್ನು ಇಡೀ ಇಂಡಿಯಾದಲ್ಲಿ, ಭಾರತದಲ್ಲಿ ಯಾವ ರಾಜ್ಯ ಮೊದಲು ಇಂಪ್ಲಿಮೆಂಟ್ ಮಾಡಿತ್ತು ಅಂತ ಎಕ್ಸಾಂಪಲ್ ಕ್ವಶನ್ಸ್ ಮಾಡಿದ್ದು. ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅನ್ನ ಕರ್ನಾಟಕ ರಾಜ್ಯ ಮೊದಲು ಏನ್ ಮಾಡ್ತಾ ಹೋಗುತ್ತೆ, ಇಂಪ್ಲಿಮೆಂಟ್ ಅನ್ನ ಮಾಡ್ತೇವೆ. ವೆರಿ ಇಂಪಾರ್ಟೆಂಟ್, ಆಲ್ರೆಡಿ ಕ್ವಶನ್ಸ್ ಕೂಡ ಆಗಿದೆ. ಹಾಗಿದ್ರೆ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಆಗಿದ್ದು ಯಾವಾಗ? 2002ರಲ್ಲಿ. ಸೊ ಇದರ ಡೈರೆಕ್ಟ್ ಆಗಿ KAL questions ಆಗೋ ಚಾನ್ಸಸ್ ಇದೆ. ಅದ್ರ ಜೊತೆಗೆ ಯಾವ ರಾಜ್ಯ ಫಸ್ಟ್ ಇಂಪ್ಲಿಮೆಂಟ್ ಮಾಡ್ತಂತ ಕೇಳಿದ್ರೆ ಕರ್ನಾಟಕ. ಹಾಗಿದ್ರೆ ಈ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಏನ್ ಹೇಳ್ತಾ ಹೇಳುತ್ತೆ, ಇದು ನಿಮಗೆ ಕಂದಾಯ ಕೊರತೆ ಅಂತ ಕರಿತಾ ಹೋಗ್ತೀವಿ ಅಲ್ಲ, ಈ ಕಂದಾಯ ಕೊರತೆಯನ್ನು ಅಥವಾ ಫಿಸಿಕಲ್ ಡಿಫಿಸಿಟ್ ಅಂತ ಕರಿತಾ ಹೋಗ್ತೀವಿ. ಫಿಸಿಕಲ್ ಡಿಫಿಸಿಟ್ ಅನ್ನ 3%ರಷ್ಟನ್ನು, ಅಂದ್ರೆ GSDPಯ ಆ ರಾಜ್ಯದ GSDPಯ 3%ರಷ್ಟಕ್ಕೆ ಫಿಸಿಕಲ್ ಡಿಫಿಸಿಟ್ ಅನ್ನ ಮೇಂಟೈನ್ ಮಾಡಬೇಕು ಅಂತ ಹೇಳ್ತೇವೆ. ವೆರಿ ಇಂಪಾರ್ಟೆಂಟ್ ಈ ವಿತ್ತೀಯ ಕೊರತೆ. ಸೊ ವಿತ್ತೀಯ ಕೊರತೆ ಅಂತಂದ್ರೆ ಏನು ಹಾಕಿದ್ರೆ, ಸೊ ಒಂದು ಈ ಫಿಸಿಕಲ್ ಡೆಫಿಸಿಟ್ ಅಂತ ಹೇಳಿದ್ರೆ ಒಂದು ರಾಜ್ಯದಲ್ಲಿರುವಂಥ ಟೋಟಲ್ ಎಕ್ಸ್ಪೆಂಡಿಚರ್ ಏನಾಗ್ತದೆ ಅದು, ಮತ್ತೆ ಆ ಟೋಟಲ್ ನಿಮಗೆ ರಿಸಿಪ್ಟ್ ಏನಿದೆ, ಸೊ ಟೋಟಲ್ ನಿಮಗೆ ರೆವಿನ್ಯೂ ರಿಸಿಪ್ಟ್ ಅಂತ ಬರುತ್ತೆ, ಸೊ ಕಂದಾಯ ಅಸ್ವೀಕೃತಿ ಅಂತ ಕರಿತಾ ಹೋಗ್ತೀವಿ, ಬಂಡವಾಳ ಅಸ್ವೀಕೃತಿ ಕ್ಯಾಪಿಟಲ್ ರಿಸಿಪ್ಟ್ ಅಂತ ಬರುತ್ತೆ. ಸೊ ಇವೆರಡನ್ನ ಕಳೆದ್ರೆ ಏನ್ ಬರ್ತಾ ಹೋಗುತ್ತೆ ಅಂದ್ರೆ ಫಿಸಿಕಲ್ ಡೆಫಿಸಿಟ್ ಅಂತ. ಫಾರ್ ಎಕ್ಸಾಂಪಲ್ ಫಿಸಿಕಲ್ ಡೆಫಿಸಿಟ್ ಅಂತ ಹೇಳಿದ್ರೆ ಇದು ನೋಡಿ, ಒಂದು 100 ಕೋಟಿಯಷ್ಟು ಎಕ್ಸ್ಪೆಂಡಿಚರ್ ಇದೆ ಅಂತ ಹೇಳಿದ್ರೆ ನಮಗೆ ರಿಸಿಪ್ಟ್ ಬರ್ತಿರೋದಷ್ಟು 900 ಕೋಟಿ. ಇಲ್ಲಿ ಏನಾಯ್ತು ನಿಮಗೆ 100 ಕೋಟಿಯಷ್ಟು ಸಾಲ್ಟೇಜ್ ಆಯ್ತು. ಇದು ನಮ್ಮ ಫಿಸಿಕಲ್ ಡೆಫಿಸಿಟ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಆ ಥರ ಓವರ್ ಆಲ್ ಆಗಿ ಏನು ಬಜೆಟ್ ಏನಿದೆ, ಸೊ ನಿಮಗೆ ಸ್ವೀಕೃತಿ ಏನು ಮಾಡುತ್ತೆ, GSDP ಏನಿದೆಲ್ಲ, ಆ GSDPಯಲ್ಲಿ 3% ಮಾತ್ರ ಫಿಸಿಕಲ್ ಡೆಫಿಸಿಟ್ನ ಮೇಂಟೈನ್ ಮಾಡಬೇಕು ಅಂತ ಹೇಳುವ ಆಕ್ಟ್ ಯಾವ ಅಂತ ಕೇಳಿದ್ರೆ fiscal responsibility act. Very important. ಇದನ್ನ ಡೈರೆಕ್ಟ್ ಎಕ್ಸಾಂಪಲ್ ಕ್ವಶನ್ಸ್ ಕೇಳ್ಬೋದು, ಆಗ ನೆನಪಲ್ಲಿ ಇಟ್ಕೊಳ್ಳಿ. ಇದೇ ಥರ ರಾಜ್ಯದಲ್ಲಿ 2024 ಮತ್ತು 23 ನೋಡೋದಾದ್ರೆ 23-24 ಅಂತ ಬಂದಾಗ, 24-25 ಅಂತ ಬಂದಾಗ ಟೋಟಲ್ ನಿಮಗೆ ರೆವಿನ್ಯೂ ರಿಸಿಪ್ಟ್ ಅಂತ ಬರುತ್ತೆ, ಮತ್ತೆ ಅಲ್ಲಿಂದ ಬಂದು ಕ್ಯಾಪಿಟಲ್ ರಿಸಿಪ್ಟ್ ಅಂತ ಬರುತ್ತೆ. ಸೊ ರೆವಿನ್ಯೂ ಆದಾಯಗಳು, ಕಂದಾಯ ಸ್ವೀಕೃತಿಗಳು ಮತ್ತು ಬಂಡವಾಳ ಸ್ವೀಕೃತಿ ಇವೆರಡರಿಂದನೂ ಕೂಡ ಟೋಟಲ್ ಎಷ್ಟು ಜಮೆ ಆಗಿತ್ತು. ಸೊ ಕರ್ನಾಟಕದಲ್ಲಿ 2023-24 ಬಂದಾಗ 3,12,707.7 8-9 ಕೋಟಿಗಳಷ್ಟು ಕಲೆಕ್ಷನ್ ಆಗಿರುತ್ತೆ 23-24 ಅಲ್ಲಿ. ಅದೇ 24-25 ಬಂದಾಗ 3,68,673 ಕೋಟಿಗಳಷ್ಟು ಕಲೆಕ್ಷನ್ ಆಗಿರುತ್ತೆ. ಹಾಗಿದ್ರೆ 2023-24ಕ್ಕಿಂತ 2024-25ಕ್ಕೆ ಕಂಪೇರ್ ಮಾಡೋದಾದ್ರೆ ನಿಮಗೆ ಏನಾಗಿದೆ? ಟೋಟಲ್ ರಿಸಿಪ್ಟ್, ಸೊ ಟೋಟಲ್ ನಿಮಗೆ ಅಮೌಂಟ್ ಬಂದಿರೋದು ಎಷ್ಟು ಪರ್ಸೆಂಟೇಜ್ ಇನ್ಕ್ರೀಸ್ ಆಗಿದೆ? Nearly 17.9%. Very important ಇದೆ, ಎಕ್ಸಾಮ್ ಕೇಳ್ಬಿಡ್ತಾರೆ. ಹೋದ ವರ್ಷಕ್ಕಿಂತ 23-24ಕ್ಕಿಂತ 24-25ರಲ್ಲಿ ಎಷ್ಟು ನಿಮಗೆ ಜಮೆ ಜಾಸ್ತಿ ಆಗಿದೆ, ರಿಸಿಪ್ಟ್ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ 17.90%. ಇದ್ರೆ ಡೈರೆಕ್ಟ್ ಎಕ್ಸಾಮ್ ಕ್ವಶನ್ಸ್ ಕೇಳ್ಬೋದು, ಹೀಗೇನೆ ನಿಮಗೆ ಸ್ಟೇಟ್ಮೆಂಟ್ ಅಲ್ಲಿ ಹಾಕ್ಬೋದು. ಸೊ ಕ್ಲಿಯರ್. ಅದೇ ತರ ರಾಜಸ್ವದ ಜಮೆಗಳು ಅಂತ ಕರೀತಾರೆ, ಟೋಟಲ್ ರೆವಿನ್ಯೂ ರಿಸಿಪ್ಟ್, ಕಂದಾಯ ಸ್ವೀಕೃತಿಗಳು ಅಂತ ಕರಿತಾ ಹೋಗ್ತೀವಿ. ಸೊ ಕಂದಾಯ ಸ್ವೀಕೃತಿಗಳು ಬಂದಾಗ ಟೋಟಲ್ 23-24ಕ್ಕಿಂತ 23-24ಕ್ಕಿಂತ 24-25ರಲ್ಲಿ ಎಷ್ಟು ಜಾಸ್ತಿ ಆಗಿದೆ? ನಿಯರ್ಲಿ 16.05% ಅಷ್ಟು ಹೆಚ್ಚಾಗಿದೆ. ಅದೇ ತರ ಬಂದಾಗ ಕ್ಯಾಪಿಟಲ್ ರಿಸಿಪ್ಟ್, ಬಂಡವಾಳ ಸ್ವೀಕೃತಿಗಳು ಎಷ್ಟು ಹೆಚ್ಚಾಗಿದೆ? 23-24ಕ್ಕಿಂತ 24-25ರಲ್ಲಿ ಬಂದಾಗ 22.77, 22.77% ಅಷ್ಟು ಹೆಚ್ಚಿಗೆ ಆಗಿರೋದನ್ನ ನೋಡ್ತಾ ಹೋಗ್ತೀವಿ. ಹಾಗಿದ್ರೆ ಇಲ್ಲಿ ಕಂದಾಯ ಸ್ವೀಕೃತಿಗಳು ಕೂಡ ಹೆಚ್ಚಾಗಿದೆ, ಬಂಡವಾಳ ಸ್ವೀಕೃತಿಗಳು ಕೂಡ ಹೆಚ್ಚಾಗಿದೆ. ಸೊ ರೆವಿನ್ಯೂ ರಿಸಿಪ್ಟ್ ಕೂಡ ಹೆಚ್ಚಾಗಿದೆ. ಆ ಥರ ಬಂದಾಗ ಕ್ಯಾಪಿಟಲ್ ರಿಸಿಪ್ಟ್ಸ್ ಕೂಡ ಇಂಡಿಯಾ ಕರ್ನಾಟಕಕ್ಕೆ ಬರುವಂಥದ್ದು ಜಾಸ್ತಿ ಆಗಿದೆ. ಸೊ ಕ್ಲಿಯರ್. ಸೊ ಇದನ್ನ ಎಕ್ಸಾಮ್ ಕ್ವಶನ್ಸ್ ಕೇಳ್ತಾನೆ. ಇದೇ ಥರ ಓನ್ ಟ್ಯಾಕ್ಸ್ ರೆವಿನ್ಯೂ ಎಷ್ಟಿದೆ? ಸೊ ಓನ್ ಟ್ಯಾಕ್ಸ್ 23-24ಕ್ಕಿಂತ 24-25ರಲ್ಲಿ, ಸೊ ರಾಜ್ಯವು ಇರುವಂಥ ರಾಜ್ಯದ ಸ್ವಂತ ತೆರಿಗೆ ರಾಜಸ್ವ ಎಷ್ಟು ಬರ್ತಾ ಇದೆ ಅಂತ ಹೇಳಿದ್ರೆ 23-24ಕ್ಕಿಂತ 24-25ರಲ್ಲಿ ನಿಯರ್ಲಿ 17.59% ಅಷ್ಟು ಹೆಚ್ಚಿಗೆ ಆಗಿದೆ. 17.59% ಅಷ್ಟು, 17.59ರಷ್ಟು ಹೆಚ್ಚಿಗೆ ಆಗಿರೋದನ್ನ ನೋಡ್ತಾ ಹೋಗ್ತೀವಿ. ಅದೇ ಥರ ಬಂದಾಗ 24-25ರಲ್ಲಿ 23-24 ಕಂಪೇರ್ ಮಾಡಿದ್ರೆ ನಾನ್ ಟ್ಯಾಕ್ಸ್ ರೆವಿನ್ಯೂ ಏನಿದೆ, ತೆರಿಗೇತರ ಆದಾಯಗಳಿಂದ ಬಂದಿರುವಂಥದ್ದು ನಿಯರ್ಲಿ 12.50%, ಶೇಕಡ 12.50ಅಷ್ಟು ಹೆಚ್ಚಾಗಿರೋದನ್ನ ನೋಡ್ತಾ ಹೋಗ್ತೀವಿ. ಅಂದ್ರೆ ಇದರಲ್ಲೂ ಕೂಡ ಟ್ಯಾಕ್ಸ್ ರೆವಿನ್ಯೂ ಮತ್ತು ನಾನ್ ಟ್ಯಾಕ್ಸ್ ರೆವಿನ್ಯೂ ಎರಡೂ ಕೂಡ ಹೆಚ್ಚಾಗಿದೆ. ಟ್ಯಾಕ್ಸ್ ರೆವಿನ್ಯೂ ಬಂದಾಗ ನಿಮಗೆ 17.59% ಅಷ್ಟು ಹೆಚ್ಚಾಗಿದೆ 23-24ಗಿಂತ 24-25ನಲ್ಲಿ. ಅದೇ ಥರ ನಾನ್ ಟ್ಯಾಕ್ಸ್ ರೆವಿನ್ಯೂ ಕೂಡ ನಿಮಗೆ 12.50% ಅಷ್ಟು ಹೆಚ್ಚಾಗಿದೆ. 23-24 ಕಂಪೇರ್ ಮಾಡಿದ್ರೆ 24-25ರಲ್ಲಿ ಎಷ್ಟು ಹೆಚ್ಚಾಗಿದೆ ಅಂತ ಈ ಸ್ಟೇಟ್ಮೆಂಟ್ ರೂಪದಲ್ಲಿ ಇದನ್ನು ಕ್ವಶನ್ಸ್ ಕೇಳ್ಬೋದು, ಎಷ್ಟು ಪರ್ಸೆಂಟೇಜಲ್ಲಿ ಇನ್ಕ್ರೀಸ್ ಆಗಿದೆ ಅಂತಲೂ ಕೂಡ ಕೊಡ್ಬೋದು. ಆ ಥರ ಸಂಚಿತ ನಿಧಿಯಿಂದ, ಆ ಥರ expenditure from the consolidated fund, ಈಗ ಸಂಚಿತ ನಿಧಿಯಿಂದ ವೆಚ್ಚ ಏನಾದ್ರು ಹೆಚ್ಚಾಗಿದೆಯಾ ಕಡಿಮೆ ಆಗಿದೆ? 23-24 ಕಂಪೇರ್ ಮಾಡಿದ್ರೆ 24-25ಕ್ಕೆ ನಿಮಗೆ 16.85% ಅಷ್ಟು, ಶೇಕಡ 16.85ರಷ್ಟು ಹೆಚ್ಚಾಗಿರೋದನ್ನ ನೋಡ್ತಾ ಹೋಗ್ತೀವಿ. ಕನ್ಸಾಲಿಡೇಟೆಡ್ ಫಂಡಲ್ಲಿ ಇರುವಂಥ ಫಂಡನ್ನು ಬಳಕೆ ಮಾಡಿದ್ರು 16.85% ಅಷ್ಟು ಇನ್ಕ್ರೀಸ್ ಆಗಿದೆ ಸ್ಟೇಟಲ್ಲಿ. Very important. ಅದೇ ಥರ ಅಭಿವೃದ್ಧಿ ವೆಚ್ಚಗಳಿಗೆ, ಡೆವಲಪ್ಮೆಂಟ್ ಎಕ್ಸ್ಪೆಂಡಿಚರ್ಗೆ ಎಷ್ಟು ಪರ್ಸೆಂಟೇಜ್ ಇನ್ಕ್ರೀಸ್ ಆಗಿದೆ? ಸೊ ನಿಮ್ಗೆ 23-24 ಕಂಪೇರ್ ಮಾಡಿದ್ರೆ 24-25ರಲ್ಲಿ ಬಂದಾಗ 15.83%, ಶೇಕಡ 15.83ರಷ್ಟು ಹೆಚ್ಚಾಗಿರೋದನ್ನ ನೋಡ್ತಾ ಹೋಗ್ತೀವಿ ಅಭಿವೃದ್ಧಿ ವೆಚ್ಚಕ್ಕೆ. ಸೊ ಅಭಿವೃದ್ಧಿ ವೆಚ್ಚ 23-24ಕ್ಕಿಂತ 24-25ರಲ್ಲಿ ಬಂದಾಗ ಎಷ್ಟು ಹೆಚ್ಚಾಗಿದೆ? 15.83ರಷ್ಟು ಶೇಕಡ ಹೆಚ್ಚಾಗಿರೋದನ್ನ ನೋಡ್ತಾ ಹೋಗ್ತೀವಿ. ಅದೇ ಥರ ರಾಜಸ್ವ ವೆಚ್ಚ, revenue expenditure. So revenue expenditure ಎಷ್ಟು ಹೈಕ್ ಆಗಿದೆ? ಸೊ ರೆವಿನ್ಯೂ ಎಕ್ಸ್ಪೆಂಡಿಚರ್ ಬಂದಾಗ ಲಾಸ್ಟ್ ಇಯರ್ 23-24 ಕಂಪೇರ್ ಮಾಡಿದ್ರೆ 24-25ರಲ್ಲಿ 20.69% ಹೆಚ್ಚಾಗಿರೋದು ನೋಡ್ತಾ ಹೋಗ್ತೀವಿ. 20.69ರಷ್ಟು ಹೆಚ್ಚಾಗಿದೆ. ರೆವೆನ್ಯೂ ಎಕ್ಸ್ಪೆಂಡಿಚರ್ ಕೂಡ ಜಾಸ್ತಿ ಆಗಿದೆ. At the same time capital expenditure, ಬಂಡವಾಳ ವೆಚ್ಚ ಕೂಡ ನಿಮಗೆ ಹೆಚ್ಚಾಗಿದೆ. ಬಂಡವಾಳ ವೆಚ್ಚ ಕೂಡ ಎಷ್ಟು 4.86% ಅಷ್ಟು ಹೆಚ್ಚಾಗಿದೆ. ಸೊ ಅಲ್ಲಿ ನಿಮಗೆ ರೆವೆನ್ಯೂ ರಿಸಿಪ್ಟ್ ಕೂಡ ಜಾಸ್ತಿ ಆಗಿತ್ತು, ಮತ್ತೆ ಅದೇ ಥರ ಬಂದಾಗ ನಿಮಗೆ ಕ್ಯಾಪಿಟಲ್ ರಿಸಿಪ್ಟ್ ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ರೆವೆನ್ಯೂ ಎಕ್ಸ್ಪೆಂಡಿಚರ್ ಕೂಡ ಜಾಸ್ತಿ ಆಗಿದೆ, ಅದೇ ಥರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ಜಾಸ್ತಿ ಆಗಿದೆ, 8.6%, 4.86% ಅಷ್ಟು ಹೆಚ್ಚಾಗಿದೆ. ನೆಕ್ಸ್ಟ್ ನೋಡಿದ್ರೆ ಈ ಪಂಚ ಗ್ಯಾರಂಟಿಗಳು ಅಂತ ಏನು ನೋಡ್ತೀವಿ, ಆ 5 ಗ್ಯಾರಂಟಿ ಸ್ಕೀಮ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ 2023-24ರಲ್ಲಿ. 5 ಗ್ಯಾರಂಟಿ ಯೋಜನೆಗಳನ್ನು ಕರ್ನಾಟಕ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ 23-24ರಲ್ಲಿ. ಇದನ್ನು 24-25ರಲ್ಲಿ ಇದಕ್ಕೆ 52,000 ಕೋಟಿಗಳನ್ನು ಇದಕ್ಕೆ ಅಮೌಂಟನ್ನು ಇಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್ ಎಕ್ಸಾಂಪಲ್ ಕೇಳ್ತಾನೆ, 24-25 ಪ್ರಕಾರ ಎಷ್ಟು ಕೋಟಿ ಅಮೌಂಟ್ನ ಅಲರ್ಟ್ ಮಾಡಿದರೆ 52,000 ಕೋಟಿಗಳನ್ನು ಅಲರ್ಟ್ ಮಾಡಿರುವಂಥದ್ದು. ಈ ಸ್ಕೀಮ್ ಪ್ರಕಾರ 23-24ಕ್ಕಿಂತ 24-25ರಲ್ಲಿ ಬಂದಾಗ ಟೋಟಲ್ ಬಜೆಟ್ ಏನು ಬರುತ್ತೆ, ಸೊ ಈ ಬಜೆಟಲ್ಲಿ 14% ಅಷ್ಟು ಅಮೌಂಟನ್ನು ಈ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಇಟ್ಟಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಈ ಯೋಜನೆ ಪ್ರಕಾರ ಯಾರು ಫಲಾನುಭವಿಗಳು ಇದ್ದಾರೋ ಸೊ ಇದಕ್ಕೆ ಇವರಿಗೆ 50ರಿಂದ 55 ಸಾವಿರವರೆಗೂ ಕೂಡ ಪ್ರತಿ ವರ್ಷಕ್ಕೆ ಒಂದು ಮನೆಗೆ ತಲುಪ್ತಾ ಇದೆ. ಕ್ಲಿಯರ್. ಇದೇ ಥರ ಶಕ್ತಿ ಯೋಜನೆಯನ್ನು ಜಾರಿ ತಗೊಬಂದಿದ್ದಾರೆ. ಇದು ಉಚಿತ ಪ್ರಯಾಣಕ್ಕೆ ಸಂಬಂಧಪಟ್ಟು KSRTC ಆಗ್ಬೋದು, BMTCL ಆಗ್ಬೋದು. ಸೊ ಉಚಿತ ಪ್ರಯಾಣವನ್ನು ಮಹಿಳೆಗೆ ಕೊಡುವಂಥ ಯೋಜನೆ ಇದು. 5,015 ಕೋಟಿಗೆ ಇದಕ್ಕೆ ಅಮೌಂಟನ್ನು ಇಟ್ಕೊಂಡಿದ್ದಾರೆ, ಫಂಡನ್ನು ಇಟ್ಕೊಂಡಿದ್ದಾರೆ. ಅದೇ ಥರ ಅನ್ನಭಾಗ್ಯ ಯೋಜನೆ, ಈ ಅನ್ನಭಾಗ್ಯ ಯೋಜನೆ 10 kg ಅಕ್ಕಿಯನ್ನು ಫ್ರೀಯಾಗಿ ಕೊಡುವಂಥದ್ದು. ಇದರಲ್ಲಿ ಕೇಂದ್ರ ಸರ್ಕಾರ 5 kgನ ಕೊಡ್ತಾ ಇರುತ್ತೆ, ರಾಜ್ಯ ಸರ್ಕಾರ 5 kgನ ಕೊಡ್ತಾ ಇರುತ್ತೆ. ಓವರಾಲ್ ಆಗಿ ನಿಮಗೆ ಇದಕ್ಕೆ ಬಂದಾಗ 8,079 ಕೋಟಿ ಅಮೌಂಟನ್ನು ಈ ಒಂದು ಯೋಜನೆಗೆ ಮೀಸಲಿಟ್ಟಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದೇ ಥರ ಗೃಹ ಜ್ಯೋತಿ ಯೋಜನೆ, ಈ ಯೋಜನೆ ಅಡಿಯಲ್ಲಿ 200 ಯೂನಿಟ್ಗಳನ್ನು ಫ್ರೀಯಾಗಿ ಕೊಡುವಂಥದ್ದು ಮನೆಗಳಿಗೆ. ಇದಕ್ಕೆ ನಿಯರ್ಲಿ 9,657 ಕೋಟಿಗಳಷ್ಟು ಅಮೌಂಟನ್ನು ಇಟ್ಟಿದ್ದಾರೆ ಇದಕ್ಕೋಸ್ಕರ. ಇದೇ ಥರ ಗೃಹಲಕ್ಷ್ಮಿ ಯೋಜನೆ, ಈ ಗೃಹಲಕ್ಷ್ಮಿ ಯೋಜನೆ ಪ್ರತಿ ಮನೆಯಲ್ಲಿ ಯಜಮಾನಿ ಯಾರು ಇರ್ತಾರಲ್ಲ ಅವರಿಗೆ 2,000 ಅಮೌಂಟನ್ನು ಪರ್ ಮಂತ್ ಕೊಡುವಂಥದ್ದು. ಇದಕ್ಕೆ ಹೈಯೆಸ್ಟ್ ಫಂಡನ್ನು ಇಟ್ಟಿರೋದೇ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಇದಕ್ಕೆ 28,608.40 ಕೋಟಿಗಳಷ್ಟು ಅಮೌಂಟನ್ನು ಇದಕ್ಕೆ ಇಟ್ಟಿದ್ದಾರೆ. ಇದೇ ಥರ ಯುವ ನಿಧಿ ಯೋಜನೆಯನ್ನು ಕೂಡ ಜಾರಿ ತಂದಿದ್ದಾರೆ. ಯುವ ನಿಧಿ ಯೋಜನೆ ಅಡಿಯಲ್ಲಿ 2 ವರ್ಷಗಳ ಕಾಲ ಯಾರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ ಅಥವಾ ಡಿಪ್ಲೊಮಾ ಕಂಪ್ಲೀಟ್ ಆಗಿರುತ್ತೆ ಅವರುಗಳಿಗೆ 2 ವರ್ಷಗಳವರೆಗೆ ನಿಮಗೆ ಸಹಾಯಧನವನ್ನು ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್, ಅವರೇನಾದ್ರೂ ಅನ್ಎಂಪ್ಲಾಯ್ಡ್ ಆಗಿ ಗ್ಯಾರಂಟಿ ಸ್ಕೀಮ್ನಲ್ಲಿ ಬರ್ತಿದ್ದಾರೆ ಅಂತ ಹೇಳಿದ್ರೆ, ಅವ್ರಿಗೆ ಗ್ರಾಜುಯೇಟ್ ಆಗಿತ್ತು ಅಂತ ಹೇಳಿದ್ರೆ ಇಂಥವ್ರಿಗೆ 2,000 ರೂಪಾಯಿಗಳನ್ನ ಕೊಡ್ತಾರೆ. ಆದರೆ ಡಿಪ್ಲೊಮಾ ಆಗಿತ್ತು ಅಂತವ್ರಿಗೆ ಅವ್ರು 1,500 ಕೊಡ್ತಾರೆ. ಇದು ಎಲ್ಲಿವರೆಗೆ 2 ಇಯರ್ಸ್ ಕೊಡ್ತಾರೆ. ಒಂದು ವೇಳೆ ಆ 2 ಇಯರ್ಸ್ ಒಳಗಡೆನೆ ಅವ್ರಿಗೆ ಯಾವ್ದಾದ್ರು ಜಾಬ್ ಆಯಿತು ಅಂತ ಹೇಳಿದ್ರೆ ಆ ಸ್ಕೀಮ್ ಅವ್ರಿಗೆ ಎಂಡ್ ಆಗುತ್ತೆ. ಸೊ ಮಿನಿಮಮ್ ಅವ್ರ ಜಾಬ್ ಆಗೋವರೆಗೆ ಅಥವಾ 2 ವರ್ಷಗಳವರೆಗೂ ಕೂಡ ಯುವ ನಿಧಿ ಯೋಜನೆ ಅಡಿಯಲ್ಲಿ ಅಮೌಂಟನ್ನು ಕೊಡುವಂಥದ್ದು. ಇಷ್ಟು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರೋದು ಈ ಒಂದು ವಿಡಿಯೋ ತಿಳ್ಕೊಂಡಿವಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ವಿಷಯಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು.